ಸಾಮಾಜಿಕ.
ಸಾಮಾಜಿಕ ನ್ಯಾಯ ಜಾಗೃತಿ ವೇದಿಕೆ ಕರ್ನಾಟಕ ಮಂಗಳೂರು ವತಿಯಿಂದ ಎಲ್ಲ ಜಾತಿ ಬಂಧುಗಳನ್ನ, ಮುಖ್ಯಸ್ಥರನ್ನ, ಪ್ರಮುಖರನ್ನ ಸೇರಿಸಿ ಈಗಾಗಲೇ ಒಂದು ದುಂಡು ಮೇಜಿನ ಸಭೆಯನ್ನ ಎಲ್ಲ ಹಿರಿಯ ಕಿರಿಯ ಸಂತ ಪೀಠಾಧಿಪತಿಗಳ ಮಾರ್ಗದರ್ಶನದಲ್ಲಿ ಈಗಾಗಲೇ ನೇರ್ಪುಗೊಳಿಸಲಾಗಿದೆ. ಅದರಲ್ಲಿ ಕೆಲವಾರು ವಿಷಯಗಳನ್ನು ಮಂಡನೆ ಮಾಡಿದ್ದಾರೆ. ಅದನ್ನು ತಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆ ಪಡ್ತೇವೆ. ಹಿಂದೂ ನಲವತ್ತೇಳು ಉಪಜಾತಿಗಳನ್ನು ಕ್ರಿಶ್ಚಿಯನ್ ಎಂದು ಸೇರಿಸುವುದರ ವಿರುದ್ಧ ದುಂಡು ಮೇಜಿನ ಸಭೆಯ ನಿರ್ಣಯ. ಹಿಂದೂ ಉಪಜಾತಿಗಳಲ್ಲಿ ಸೇರಿಸಿರುವ ಕ್ರಿಶ್ಚಿಯನ್ ಪದ ಬಳಕೆಯನ್ನ ಹಿಂಪಡೆಯಬೇಕು. ಸರ್ಕಾರ ತಕ್ಷಣ ಆಯೋಗಕ್ಕೆ ಸೂಚನೆ ಸಲಹೆ ಕೊಟ್ಟು ನಲವತ್ತೇಳು ಉಪಜಾತಿಗಳ ಪಟ್ಟಿಯನ್ನ ಕೈಬಿಡಬೇಕು ಎಂಬ ಆಗ್ರಹ ವ್ಯಕ್ತವಾಗಿದೆ. ಇದೇ ಮಾದರಿಯಲ್ಲಿ ಸಮೀಕ್ಷೆಯನ್ನ ಮುಂದುವರಿಸಿದಲ್ಲಿ ದೂರಗಾಮಿಯಾಗಿ ಮೀಸಲಾತಿಯಲ್ಲಿ ಏರುಪೇರಾಗುವ ಅಪಾಯವಿದೆ ಎಂದು ಸಭೆ ಅಭಿಪ್ರಾಯಪಟ್ಟಿದೆ. ಆಯೋಗದ ಈ ನಿರ್ಧಾರ ಮತಾಂತರಕ್ಕೆ ಸರ್ಕಾರ ಪ್ರೇರಣೆಯನ್ನ ನೀಡಿದಂತಾಗಿದೆ ಎಂದು ಸಭೆ ಅಭಿಪ್ರಾಯಪಟ್ಟಿದೆ. ತರಾತುರಿಯಲ್ಲಿ ನಡೆಸುವ ಸಮೀಕ್ಷೆಯ ಬಗ್ಗೆ ಆತಂಕವಿದ್ದು ಆಯೋಗ ಮರುಚಿಂತನೆಯನ್ನು ನಡೆಸಿ ಇಡೀ ರಾಜ್ಯದ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಬೇಸಿಗೆ ಕಾಲದಲ್ಲಿ ಸಮೀಕ್ಷೆ ಮಾಡುವುದು ಒಳಿತು ಎನ್ನುವ ನಿರ್ಣಯ ಅಂಗೀಕಾರವಾಗಿದೆ. ಅರ್ಥಾತ್ ಈಗ ದಸರಾ ಪ್ರಾರಂಭ ಆಗತ್ತೆ. ದಸರಾ ಸಮಯವಾದುದರಿಂದ ಎಲ್ಲ ಹಿಂದೂಗಳು ಮಠ ಮಂದಿರಗಳು, ದೇವಸ್ಥಾನಗಳು, ದೇವರ ಯಾತ್ರೆಯನ್ನೆಲ್ಲ ಮಾಡುವುದರ ಕಾರಣದಿಂದಲಾಗಿ ಇದು ಸೂಕ್ತವಾದ ಸಮಯವಲ್ಲ ಎನ್ನುವುದನ್ನು ನಿರ್ಣಯಿಸಲಾಗಿದೆ. ಹಿಂದೂ ಉಪಜಾತಿಗಳಲ್ಲಿ ಕ್ರಿಶ್ಚಿಯನ್ ಎಂದು ನಮೂದಿಸಿದರೆ ಅವರಿಗೆ ಯಾವುದೇ ಮೀಸಲಾತಿ ಸಿಗುವುದಿಲ್ಲ ಎಂದು ಮುಖ್ಯಮಂತ್ರಿಗಳು ಘೋಷಿಸಬೇಕು ಎಂದು ಸಭೆ ಆಗ್ರಹಪಟ್ಟಿದೆ. ನಾವು ಈ ದುಂಡು ಮೇಜಿನ ಸಭೆಯಲ್ಲಿ ಈಗಾಗಲೇ ನಿರ್ಣಯವನ್ನ ತೆಗೆದುಕೊಂಡಿರುವಂತೆ ಪ್ರಸ್ತುತ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಈ ಹಿಂದೂ ಕ್ರಿಶ್ಚಿಯನ್ ಜಾತಿಯನ್ನ ಈ ಜಾತಿ ಗಣತಿಯಿಂದ ಕೈಬಿಟ್ಟಿದ್ದೇವೆ ಅಂತ ಘೋಷಿಸಿದರೆ ಮಾತ್ರ ಇದಕ್ಕೆ ಮುಂದೆ ಹೇಗೆ ನಾವು ಸೇರ್ಬೇಕು ಎನ್ನುವ ಚಿಂತನೆಯನ್ನು ಮಾಡ್ತೇವೆ. ಒಂದು ವೇಳೆ ಅದನ್ನ ಮುಖ್ಯಮಂತ್ರಿಗಳು ಹೇಳಲಿಲ್ಲ ಅಂತಲಾದ್ರೆ ಮುಂದೆ ಇದನ್ನ ಬಹಿಷ್ಕರಿಸುವುದೇ ಲೇಸು ಎನ್ನುವುದನ್ನ ಈ ದುಂಡು ಮೇಜಿನ ಸಭೆ ನಿರ್ಣಯವನ್ನ ಅಂಗೀಕರಿಸಿದೆ. ಈಗಾಗಲೇ ಎಲ್ಲ ಹಿಂದೂ ಜಾತಿಗಳಲ್ಲಿ, ಹಿಂದೂ ಉಪಜಾತಿಗಳಲ್ಲಿ ಕ್ರಿಶ್ಚಿಯನ್ ಅನ್ನುವಂತಹ ಪದವನ್ನು ಸೇರಿಸಿದ್ದಾರೆ.
ಈ ಕ್ರಿಶ್ಚಿಯನ್ ಪದವನ್ನು ಸೇರಿಸುವುದರ ಸೇರಿಸಿರುವುದರ ಹಿಂದೆ ಅದಕ್ಕೆ ಸಂಬಂಧಪಟ್ಟಂತಹ ಕ್ರಿಶ್ಚಿಯನ್ ಸಂಸ್ಥೆಯ ಅಧಿಕೃತವಾಗಿರ್ತಕ್ಕಂತಹ ಬಿಷಪ್ಗಳು ಇದರ ಬಗ್ಗೆ ಉಲ್ಲೇಖ ಮಾಡಬೇಕಿತ್ತು. ಇದರ ಒಳಗೇನೆ ಯಾವ ಬಿಷಪ್ಗಳು ಕೂಡ ಇದನ್ನು ಉಲ್ಲೇಖ ಮಾಡಿಲ್ಲ. ಹಾಗಾಗಿ ಇದರ ಮೇಲೂ ನಮಗೆ ಒಂದು ದೊಡ್ಡ ಗುಮಾನಿ ಇದೆ. ಹಾಗಾಗಿ ಇದರ ಬಗ್ಗೆಯೂ ದುಂಡು ಮೇಜಿನ ಸಭೆ ಖಂಡನೆಯನ್ನು ವ್ಯಕ್ತಪಡಿಸಿದೆ ಮತ್ತು ಆತಂಕವನ್ನು ಕೂಡ ಈ ಸಭೆ ವ್ಯಕ್ತಪಡಿಸಿದೆ. ಈ ಎಲ್ಲ ನಿರ್ಣಯಗಳೊಂದಿಗೆ ದುಂಡು ಮೇಜಿನ ಸಭೆ ಮುಕ್ತಾಯಗೊಂಡಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಜಾತಿಯ ಸಂಘಟನೆಗಳು ಈಗಾಗಲೇ ಪತ್ರಿಕಾಗೋಷ್ಠಿ ಕರೆದು ನಮ್ಮ ಜಾತಿಯನ್ನು ಈ ರೀತಿ ಮೆನ್ಷನ್ ಮಾಡಬೇಕು ಅಥವಾ ಹಿಂದೂ ಧರ್ಮ ಅಂತ ಮೆನ್ಷನ್ ಮಾಡಿ ಅದರ ನಂತರ ನಮ್ಮ ಜಾತಿ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಬೇಕು ಅಂತ ಪತ್ರಿಕಾಗೋಷ್ಠಿಯಲ್ಲಿ ಅವರು ಡಿಕ್ಲೇರ್ ಮಾಡಿದ್ದಾರೆ. ಸೊ ಈಗ ಅವರನ್ನು ಹೇಗೆ ಕನ್ವಿನ್ಸ್ ಮಾಡ್ತೀವಿ?
ಈಗ ನೋಡಿ, ಇದು ಒಂದು ಭಾಗದಿಂದ ಪ್ರಾರಂಭವಾಗಿರೋದಲ್ಲ, ಇಡೀ ಕರ್ನಾಟಕದಾದ್ಯಂತ ಪ್ರಾರಂಭ ಆಗಿದೆ. ಈಗಾಗಲೇ ಲಿಂಗಾಯತ ಮತ್ತು ವೀರಶೈವ ಜಾತಿಗಳ ಒಳಗೆ ಲಿಂಗಾಯತ ಧರ್ಮ ಎನ್ನುವುದು ನಮೂದಾಗಿಲ್ಲ, ಅದಕ್ಕೆ ಅಂಗೀಕಾರದ ಮುದ್ರೆ ದೊರಕಲಿಲ್ಲ. ಹಾಗಾಗಿ ಅಲ್ಲೂ ಕೂಡ ತುಂಬಾ ರೀತಿಯ ವೈಪರೀತ್ಯಗಳಿದ್ದಾವೆ ಎನ್ನುವುದನ್ನ ಹಿರಿಯ ಶ್ರೀಗಳೇ ಅದನ್ನ ಮುಕ್ತವಾಗಿ ವ್ಯಕ್ತಪಡಿಸಿದ್ದಾರೆ. ನಾವೆಲ್ಲರೂ ಅದಕ್ಕೆ ಹಿಂದೂ ಎನ್ನುವ ಧರ್ಮವನ್ನೇ ಸೇರಿಸಬೇಕೆನ್ನುವ ಮಾತನ್ನೇ ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ಹಾಗಿರುವುದರಿಂದ ಆ ಆ ಒಂದು ಪ್ರಯೋಗ ಮೇಲಿನಿಂದ ಪ್ರಾರಂಭವಾಗಿರುವುದರಿಂದ ಇಲ್ಲೂ ಕೂಡ ತುಂಬಾ ಗೊಂದಲಗಳು ನಿರ್ಮಾಣ ಆಗಿದೆ. ಅಂದ್ರೆ ಸಣ್ಣ ಸಣ್ಣ ಜಾತಿಗಳಿದ್ದಾವೆ, ಸಣ್ಣ ಸಣ್ಣ ಜಾತಿಗಳಲ್ಲಿ ಅವರದ್ದೇ ಆದ ಒಂದು ವ್ಯವಸ್ಥೆಗಳಿದ್ದಾವೆ. ಆ ಅವರದ್ದೇ ಆದ ವ್ಯವಸ್ಥೆಗಳನ್ನ ಈ ಕ್ರಿಶ್ಚಿಯನ್ ಪದ ಸೇರಿಸಿ ಇನ್ನಷ್ಟು ಮತಾಂತರಕ್ಕೆ ಕುಮ್ಮಕ್ಕು ಕೊಡುವಂತಹ ಒಂದು ತಂತ್ರ ಇದರೊಳಗೆ ಅಡಗಿದೆ ಎನ್ನುವುದನ್ನ ಈ ಸಣ್ಣ ಸಣ್ಣ ಜಾತಿಯ ಎಲ್ಲ ಮುಖಂಡರು ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಈ ಮಾತುಗಳು ವ್ಯಕ್ತವಾಗ್ತಾ ಇದೆ.
ಅಲ್ಲ, ಈಗ ಆಲ್ರೆಡಿ ಇಪ್ಪತ್ತೆರಡಕ್ಕೆ ಸ್ಟಾರ್ಟ್ ಆಗ್ತದೆ, ಇದೀಗ ತುಂಬಾ ಲೇಟ್ ಆಗ್ತದೆ ಅಂತ ಅನ್ಸ್ ಅನ್ಸ್ಲಿಲ್ವಾ ನಿಮ್ಮ ನಿರ್ಣಯ?
ಅಂದ್ರೆ ಸಾಮಾನ್ಯವಾಗಿ ಅಖಿಲ ಭಾರತ ಬ್ರಾಹ್ಮಣ ಮಹಾಸಭಾ ಮತ್ತೆ ವೀರಶೈವ ಮಹಾಸಭಾ ಇವರೆಲ್ಲರೂ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದ ಕದವನ್ನು ತಟ್ಟಿದ್ದಾರೆ. ಸುಮಾರು ನಾಳೆ ನಾಡಿದ್ದರ ಒಳಗೆ ಇದು ಇದಕ್ಕೆ ಬರ್ತದೆ, ಚರ್ಚೆಗೆ ಬರ್ತದೆ. ಆ ಪ್ರಕರಣ ಯಾವ ಮಟ್ಟಕ್ಕೆ ಹೋಗ್ತದೆ ಎನ್ನುವುದನ್ನು ಕೂಡ ಗಮನಿಸಬೇಕಾಗಿದೆ. ಯಾಕೆ ಅಂತಂದ್ರೆ ಅದು ನಾಳೆ ಸುಪ್ರೀಂ ಕೋರ್ಟಿಗೆ ಹೋಗುವ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗುವ ಅವಶ್ಯಕತೆಯು ಬರಬಹುದು ಅನ್ನುವಂತಹ ವಿಷಯ ಇರುವುದರಿಂದ, ಅಂದ್ರೆ ಇಲ್ಲಿ ನಮಗೆ ಕಂಡ ಹಾಗೆ ನಾವಿವತ್ತು ಅಧಿಕಾರಸ್ಥ ವ್ಯವಸ್ಥೆಯ ಒಳಗೆ, ಅಂದ್ರೆ ಕಾನೂನಾತ್ಮಕವಾಗಿರೋದು ಬ್ಯಾಕ್ವರ್ಡ್ ಕ್ಲಾಸ್, not caste. ಇವರೀಗ ತಗೊಂಡಿರೋದು ಕಾಸ್ಟ್, ಕ್ಲಾಸ್ ಅಲ್ಲ. ಕ್ಲಾಸ್ ಅಂದ್ರೆ ಅದು ವರ್ಗೀಕರಣ. ಹಾಗಿರುವುದರಿಂದ ಈ ವಿಷಯದಲ್ಲಿ ನಮ್ಗೆ ಗೊಂದಲ ಇರುವುದರಿಂದ ನಾವು ಸರ್ವೋಚ್ಚ ನ್ಯಾಯಾಲಯವನ್ನೇ ಆಗ್ರಹ ಮಾಡಬೇಕಾದ ಅವಶ್ಯಕತೆ ಮುಂದಿನ ದಿನಗಳಲ್ಲಿ ಬರಬಹುದು ಅಂತ ನಮಗನ್ನಿಸ್ತದೆ.
ಈಗ ನಿಮ್ಮ ವಿರೋಧ ಇರುವುದು ಕ್ರಿಶ್ಚಿಯನ್ ಪದ ಬಳಕೆಗೆ ಮಾತ್ರವಾ ಅಥವಾ ಜಾತಿ ಗಣತಿಯ ವಿಚಾರದಲ್ಲಿ?
ಪ್ರಸ್ತುತವಾದ ಜಾತಿ ಗಣತಿಯಲ್ಲಿ ಗೊಂದಲ ಇರುವುದರಿಂದ, ಸರ್ಕಾರವೇ ಆ ಗೊಂದಲವನ್ನ ನಿರ್ಮಾಣ ಮಾಡಿರುವುದರಿಂದ, ಎಲ್ಲ ಜಾತಿ ಬಂಧುಗಳು, ಜಾತಿ ಪ್ರಮುಖರು ಸೇರಿ ಮಾತಾಡಿರುವ ಮಾತುಗಳೇನು ಅಂತಂದ್ರೆ, ಇದು ಜಾತಿಗಳ ಒಳಗೆ ಗೊಂದಲ ಮೂಡಿಸಿ ಬೇರೆ ಬೇರೆ ಜಾತಿಗಳನ್ನ ಮೀಸಲಾತಿಯಿಂದ ಹೊರತರುವ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವ ಭಾವನೆ. ಹಾಗಾಗಿ ಎಲ್ಲರಿಗೊಂದು ಭಯ. ಯಾಕೆ ಅಂತಂದ್ರೆ ಸಣ್ಣ ಸಣ್ಣ ಜಾತಿಗಳಿದ್ದಾವೆ, ಅದರಲ್ಲಿ ಕ್ರಿಶ್ಚಿಯನ್ರನ್ನ ಒಳಗೆ ತಂದಿದ್ದಾರೆ. ಈ ಕ್ರಿಶ್ಚಿಯನ್ರನ್ನ ಒಳಗೆ ತಂದಿರುವುದರ ಕಾರಣ ಮತ್ತೆ ಮುಸ್ಲಿಮರನ್ನ ಹೊರ ಒಳಗೆ ತಂದಿರುವ ಕಾರಣದಿಂದ ಇದು ಒಂದು ರೀತಿಯ ಗೊಂದಲದ ಗೂಡಾಗಿ ಪರಿಣಮಿಸಿರುವುದರಿಂದ ಮತ್ತೆ ಸಮಯಗಳು ತುಂಬಾ ಹತ್ತಿರದಲ್ಲಿದ್ದಾವೆ. ಅಂದ್ರೆ ಇದು ನವರಾತ್ರಿಯ ಕಾಲಘಟ್ಟ. ನವರಾತ್ರಿಯ ಕಾಲಘಟ್ಟದಲ್ಲಿ ಹಿಂದೂಗಳು ಯಾರು ಮನೆಯಲ್ಲಿ ಇರುವುದಿಲ್ಲ ಎನ್ನುವುದನ್ನ ಸರ್ಕಾರ ಮೊದಲೇ ಗಮನಿಸಿರಬೇಕು ಅಂತ ನಮಗನ್ನಿಸ್ತದೆ. ಆ ಕಾರಣದಿಂದ ಇದಕ್ಕೆ ನಮ್ಮೆಲ್ಲರ ವಿರೋಧ ಇದೆ.
ಈಗ ಬಾಯ್ಕಾಟ್ಗೆ ಅಂದ್ರೆ ಆ, ಈ ಸರ್ವೆಯನ್ನೇ ಬಾಯ್ಕಾಟ್ ಮಾಡುವ ಕರೆ ಕೊಡ್ತಾ ಇದ್ದೀರಾ ಅಥವಾ ಹೇಗೆ? ಈ ಸರ್ವೆಯನ್ನ ಆ, ತಿರಸ್ಕರಿಸಬೇಕು, ಬಹಿಷ್ಕರಿಸಬೇಕು ಅಂತ ಎಲ್ಲ ಕರೆ ಕೊಡ್ತಾ ಇದ್ದೀರಾ?
ಅಂದ್ರೆ ಪ್ರಸ್ತುತವಾಗಿ ಈ ಕ್ರಿಶ್ಚಿಯನ್ ಮತ್ತೆ ಮುಸ್ಲಿಂ ಸಮುದಾಯಗಳನ್ನ ಹಿಂದೂ ಜಾತಿಯ ಒಳಗೆ ಸೇರಿಸಿ ಸೇರಿಸಿರುವುದರಿಂದ ನಾವು ಇಲ್ಲಿಯವರೆಗೆ ಧರ್ಮ ಮುಖ್ಯ ಅನ್ನುವ ದೃಷ್ಟಿಯಿಂದ ಸಾಗಿಕೊಂಡು ಬಂದವರು, ಜಾತಿಯೇ ಮುಖ್ಯ ಅಂತ ಭಾವಿಸಿಕೊಂಡವರಲ್ಲ. ಮೊದಲಿಗೆ ಸರ್ಕಾರ ಹೇಳಿತು ಇದು ಜಾತಿ ಸಮೀಕ್ಷೆ ಅಂತ. ಈಗ ಸರ್ಕಾರ ಹೇಳ್ತದೆ ಅದು ಆರ್ಥಿಕ ಮತ್ತೆ ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳುತ್ತೆ. ಹಾಗಾಗಿ ನೋಡಿ, ಅವರಿಗೆ ಗೊಂದಲ ಇದೆ. ಹಾಗಾಗಿ ಅವರೊಳಗಿನ ಗೊಂದಲಗಳನ್ನ ಸರಿ ಮಾಡಿನೇ ಇದಕ್ಕೊಂದು ತೀರ್ಮಾನ ಮಾಡುವುದು ಒಳ್ಳೆಯದು. ಇನ್ನೊಂದು ಅಭಿಪ್ರಾಯ ಇದೆ, ಜಾತಿ ಗಣತಿಯನ್ನ ಕೇಂದ್ರ ಸರ್ಕಾರ ಮಾಡಬೇಕು ಅನ್ನುವಂಥದ್ದು ಅಲಿಖಿತವಾಗಿರತಕ್ಕಂಥದ್ದು ಎರಡು ಸಾವಿರದ ಹನ್ನೊಂದರಲ್ಲಾಗಿದೆ. ಹಾಗಾಗಿ ಅವ್ರು ಮಾಡಿದ್ರೆ ಅದು ಸರಿಯಾಗಿರುತ್ತೆ. ಹಾಗಾಗಿ ಮುಂದೆ ಇವರು ಅದಕ್ಕೆ ಬೇಕಾದ ಸಂಪನ್ಮೂಲಗಳನ್ನು ಒದಗಿಸುವುದಿರಬಹುದು ಅಥವಾ ಅದಕ್ಕೆ ಮಾಹಿತಿ ಕೊಡುವುದಿರಬಹುದು, ಇದನ್ನ ರಾಜ್ಯ ಸರ್ಕಾರ ಮಾಡಬಹುದು. ಅದು ಒಳ್ಳೆ ಕೆಲಸ ಅಂತ ನಮಗನ್ನಿಸ್ತದೆ.